ಮಹರ್ಷಿ ವಾಲ್ಮೀಕಿ ಜಯಂತಿ ಹಾಗೂ ಹಕ್ಕೊತ್ತಾಯ ಸಮಾವೇಶದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯರ ಪಾದಾರವಿಂದಗಳಿಗೆ ದೀರ್ಘ ದೊಡ್ಡ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಅದಲ್ಲದೆ ನನ್ನ ವಾಲ್ಮೀಕಿ ಜನಾಂಗದ ಯುವ ಮುಖಂಡರು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಆ ಒಂದು ವಾಲ್ಮೀಕಿ ಸಮಾವೇಶವನ್ನ ಬಹಳ ಶ್ರದ್ಧಾಪೂರ್ವಕವಾಗಿ ಆಯೋಜಿಸಿ ನೋಡಿದ್ರೆ ಬಹಳ ಹೆಮ್ಮೆ ಅನಿಸ್ತದೆ. ನನಗೂ ಕೂಡ ಅವರು ಕರೆದ್ರು. ನಿಜವಾಗ್ಲೂ ಎಲ್ಲಿಂದ ಎಲ್ಲಿಗೆ, ನಾನ್ ರಾಯಚೂರು ಜಿಲ್ಲೆ, ಇಲ್ಲಿ ಶಿರಾ ತಾಲೂಕಿಗೆ ಏನ್ ನಂಟಪ್ಪ ಅಂತಂದ್ರೆ, ನಾನೊಬ್ಬ ವಾಲ್ಮೀಕಿ ಸಮಾಜದ ಮಹಿಳೆ. ಮೊದಲನೇ ಸಲ ಆ ವಿಧಾನಸಭಾ ಸದಸ್ಯರಾಗಿ ಆಯ್ಕೆಯಾಗಿದ್ದು, ಈ ರಾಜ್ಯಾದ್ಯಂತ ಎಲ್ಲ ನನ್ನ ವಾಲ್ಮೀಕಿ ಬಂಧುಗಳು, ಕುಲಬಾಂಧವರು, ಗುರುಗಳು ಎಲ್ಲರಿಗೂ ಒಂದು ಹೆಮ್ಮೆ ಸಂಗತಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅವರೆಲ್ಲರೂ ಬಹಳಷ್ಟು ಪ್ರೀತಿಯಿಂದ ಎಲ್ಲೋದ್ರೂ ಕರೆಯಮ್ಮ ಅಂತ ಹೇಳಿ ಭಾವನೆ ತೋರಿಸಿ ನನ್ನ ಕರೀತಾರೆ. ಯಾಕಂದ್ರೆ ನಾನೇನು ದೊಡ್ಡ ರಾಜಕಾರಣಿ ಅಲ್ಲ, ನನಗೆ ಯಾವುದೇ ರಾಜಕೀಯ ಇತಿಹಾಸ ಇಲ್ಲ, ಸಾಮಾನ್ಯ ರೈತ ಕುಟುಂಬದ ಒಬ್ಬ ಸಾಮಾನ್ಯ ಹೆಣ್ಮಗಳು ನಾನು. ಅಂತ ಮಹಿಳೆನ ಇವತ್ತು ತಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ನಾನು ಗೆದ್ದು ವಿಧಾನಸಭಾ ಪ್ರವೇಶ ಮಾಡಿದ ಮೇಲೆ ಆ ನಮ್ಮ ಇವರು ಜಾರಕಿಹೊಳಿ ಅಣ್ಣವ್ರ ಮಗಳು ಪ್ರಿಯಾಂಕಾ ಜಾರಕಿಹೊಳಿ ಅವರು ಎಂ ಪಿ ಆದ್ರು. ಅದಾದ್ಮೇಲೆ ಸಂಡೂರಿನ ಎಂ ಎಲ್ ಎ ಅನ್ನಪೂರ್ಣಕ್ಕವ್ರು ಕೂಡ ಶಾಸಕರಾದ್ರು. ಇದೆಲ್ಲ ನನಗೆ ಬಹಳ ಖುಷಿ ಅನಿಸ್ತದೆ. ಇವತ್ತು ನನ್ನ ಗೆಲ್ಸಿದ ತಕ್ಷಣನೇ ಮಹಿಳೆಯರೆಲ್ಲರೂ ಒಂದ್ ದೊಡ್ಡ ಸ್ಥಾನಮಾನ ಸಿಗುತ್ತೆ ಅಂತಲ್ಲ. ಮುಂದಿನ ದಿನಗಳಲ್ಲಿ ಕೂಡ ನನ್ನ ವಾಲ್ಮೀಕಿ ಸಮಾಜದ ಎಲ್ಲ ಮಹಿಳೆಯರು ಯಾವುದೇ ಕಾರಣಕ್ಕೂ ಅವರು ಯಾವುದೇ ಭೇದ ಭಾವ ಮಾಡದೇನೆ ಅವರು ಹೊರಗೆ ಬರ್ಬೇಕು ಅನ್ನೋಂಥದ್ದು ನಾನು ಕೂಡ ಮನವಿ ಮಾಡ್ತಾ ಇದ್ದೀನಿ. ಇವತ್ತು ವಾಲ್ಮೀಕಿ ಮಹರ್ಷಿಗಳ ಬಗ್ಗೆ ಮಾತಾಡ್ಬೇಕಂದ್ರೆ ಅವರು ಇತಿಹಾಸ, ಇಡೀ ಇತಿಹಾಸ ನಿರ್ಮಾಣ ಮಾಡಿದಂತ ಒಬ್ಬ ವ್ಯಕ್ತಿ ಆದಿಕವಿಯವರು. ಯಾಕಂದ್ರೆ ಅವರು ನೋಡ್ರಿ, ಅಂದಿನ ಕಾಲದಲ್ಲಿ ಇಡೀ ಜಗತ್ ಪ್ರಸಿದ್ಧ ಆದಂತ ಒಂದು ರಾಮಾಯಣವನ್ನ ಬರೆದು ಅವರು ಸೋದರತ್ವದ ಒಂದು ಆ, ಬೆಲೆ ಮತ್ತೆ ಗುರು ಶಿಷ್ಯರ ಬೆಲೆ ಇದನ್ನೆಲ್ಲ ಅವರು ನಮ್ಮ ಜಗತ್ತಿಗೆ ಸಾರಿ. ಎಲ್ಲರೂ ಇವತ್ತು ಅಣ್ಣನ ತಮ್ಮ ಅಷ್ಟು ಪ್ರೀತಿಸ್ತಿರ್ಲಿಲ್ಲ, ಗುರುವಿನ ಶಿಷ್ಯ ಅಷ್ಟು ಪ್ರೀತಿಸ್ತಿರ್ಲಿಲ್ಲ, ಅತ್ತಿಗೆನ ಮೈದ್ನಷ್ಟು ಪ್ರೀತಿಸ್ತಿರ್ಲಿಕ್ಕಿಲ್ಲ. ಇಂಥ ಒಂದು ಇತಿಹಾಸನ ಸೃಷ್ಟಿ ಮಾಡಿಕೊಟ್ಟಂತ ಒಂದು ನಮ್ಮ ವಾಲ್ಮೀಕಿ ಸಮಾಜ. ಆ ಒಂದು ಸಮಾಜದಲ್ಲಿ ಹುಟ್ಟಿದ್ದು ನಮ್ಮ ಭಾಗ್ಯ. ಇವತ್ತು ನಾವು ವೀರರು, ಶೂರರು ಎಲ್ಲರೂ ನಾವೇ. ಎಲ್ಲ ರೀತಿಯಿಂದ ವೀರರು ಅಂತ ದರ್ಶನ ಇವತ್ತು ಯಾರು ಕೊಟ್ಟ ನಾಯಕತ್ವ ಅಲ್ಲ ನಮಗ. ನಾವು ಹುಟ್ಟುತ್ತಲೇ ನಾಯಕರಾಗಿ ಬೆಳೆದಂತದ್ದು.
ಆಯ್ಕೆಯಾಗಿ ಯಾಕೆ ಈ ಮಾತು ಹೇಳ್ತೀನಪ್ಪ ಅಂದ್ರೆ, ನಾವೆಲ್ಲ ಈ ನಮ್ಮ ಪೂರ್ವಿಕರು ಕಾಡಿನಲ್ಲಿ ವಾಸ ಮಾಡ್ತಿದ್ರು, ದೊಡ್ಡ ದೊಡ್ಡ ಪ್ರಾಣಿಗಳ ಜೊತೆ ಹೋರಾಟ ಮಾಡ್ತಿದ್ರು, ಹುಲಿ ಸಿಂಹಗಳ ಜೊತೆ ಹೋರಾಟ ಮಾಡ್ತಿದ್ರು, ಕಾಡು ಪ್ರಾಣಿಗಳ ಜೊತೆ ಹೋರಾಟ ಮಾಡ್ತಿದ್ರು, ಬೇಟೆ ಆಡ್ತಿದ್ರು. ಇದಕ್ಕಿಂತ ದೊಡ್ಡ ಶೂರತನ ಯಾವುದಿಲ್ಲ ಅಂತ ನನಗನ್ಸುದು. ಆದ್ರೂ ಕೂಡ ಅವರು ಯಾರು ಕ್ರೂರಿಗಳಾಗ್ಲಿಲ್ಲ. ಅವರು ನೋಡ್ರಿ, ಇವತ್ತು ಸೀತಾದೇವಿಗೆ ರಕ್ಷಣೆ ಕೊಟ್ಟು ಇವತ್ತು ಅವರು ಎಷ್ಟು ದೊಡ್ಡ ಒಂದು ಇತಿಹಾಸ ಬರೆದು ಅವ್ರಿಗೆ ರಕ್ಷಣೆ ಕೊಟ್ಟಂತ ಒಂದು ಆ ದೇವರವರು. ಹಂಗಾಗಿ ಇವತ್ತು ವಾಲ್ಮೀಕಿ ಸಮಾಜದ ಬಗ್ಗೆ ಸಾಕಷ್ಟು ವಿಷಯಗಳನ್ನ ಇತಿಹಾಸಕಾರರು ಹೇಳ್ತಾರೆ, ಉಪನ್ಯಾಸಕರು ಕೂಡ ಬಂದರ, ನನ್ನ ಪತ್ರಿಕಾ ಮಾಧ್ಯಮದ ಸೋದರರು ಕೂಡ ಬಂದರ. ಆ ನಿಜವಾಗ್ಲೂ ಬಹಳ ಹೆಮ್ಮೆ ಅನಿಸ್ತದ. ಹಕ್ಕುಗಳ ವಿಷಯ ಬಂದಾಗ ನಾವೆಲ್ಲರೂ ಪಕ್ಷಾತೀತವಾಗಿ ಒಗ್ಗಟ್ಟಾಗ್ಬೇಕು. ಯಾಕಂದ್ರೆ ನಮಗ ಇವತ್ತು ರಾಜಕೀಯ ಇರ್ಬೋದು, ಹೋಗ್ಬೋದು, ರಾಜಕಾರಣ ಶಾಶ್ವತ ಅಲ್ಲ. ನಮಗ ನಮ್ಮ ಹಕ್ಕು ಪಡ್ಕೊಂತ ಸಂದರ್ಭ ಬಂದ್ರೆ ಯಾರು ಹಿಂದೆ ಬೀಳಬಾರ್ದು, ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡ್ಬೇಕು. ಅಂದಾಗ ಮಾತ್ರ ಇವತ್ತು ನಮಗ ಒಂದು ಜಯ ಸಿಗ್ಲಿಕ್ಕೆ ಸಾಧ್ಯ ಅನ್ನಂತೆ ನಾನ್ ಮಾತು ಹೇಳ್ತಾ, ಇವತ್ತು ನಮ್ ಗುರುಗಳು ಇವತ್ತು ನಮ್ ಸಿಕ್ಕದ ಪುಣ್ಯ, ಅವರು ನಮ್ಮ ಸಮಾಜದ ಗುರುಗಳಾಗಿ ಒಬ್ಬ ತಾಯಿ ಹೃದಯನಾಗಿದ್ದಂತವ್ರವ್ರು. ನೋಡ್ರಿ, ಅವರು ಒಂದ್ಸಲ ನಮ್ಮ ಮೀಸಲಾತಿಗಾಗಿ ಅವ್ರು ಒಬ್ಬರೇ ಕೂತಿದ್ರು. ಅವ್ರು ಫ್ರೀಡಂ ಪಾರ್ಕ್ ನಲ್ಲಿ ಅಷ್ಟು ಮಳೆ ಚಳಿ ಏನ್ ಬಂದ್ರು ಅವ್ರು ಯಾವ್ದು ಅವ್ರು ಒಂದು ಕೂಗ್ ಹಾಕಿದ್ರೆ, ಅವ್ರೊಂದು ಕರೆ ಕೊಟ್ರೆ ಇಡೀ ರಾಜ್ಯನೇ ಎದ್ದು ಬರ್ತಿತ್ತು. ಆದ್ರೆ ಯಾರಿಗ್ ತೊಂದ್ರೆ ಆಗ್ಬಾರ್ದು, ಶಾಂತಿಯುತವಾಗಿ ಶಾಂತಿಯುತವಾಗಿ ನಾನು ಒಂದು ಮೀಸಲಾತಿ ನನ್ನ ಜನಾಂಗ ಕೊಡಿಸ್ಬೇಕು, ರಕ್ಷಣೆ ಕೊಡ್ಬೇಕು ಅನ್ನಂತ ದೊಡ್ಡ ಮನಸ್ಸಿಂದ ಅವ್ರು ಹೋರಾಟ ಮಾಡಿದ್ರು. ಬೇರೆ ಬೇರೆ ನಾವು ನೋಡ್ತೇವೆ, ಇವತ್ತು ಜಗದ್ಗುರುಗಳನ್ನ ನೋಡ್ತೀವಿ, ಅವ್ರು ಬಂದಾಗ ಎಷ್ಟು ದೊಡ್ಡ ಪ್ರಮಾಣದ ವೈಭವೀಕರಿಸ್ತಿರ್ತೀವಿ. ಆದ್ರೆ ಅದೇನ್ ತಪ್ಪಲ್ಲ, ಅವ್ರವ್ರ ಭಕ್ತಿಗೆ ಅನುಸಾರವಾಗಿ ಮಾಡ್ಲಿ, ನಮ್ ನಾವು ಕೂಡ ಅದರಲ್ಲಿ ಭಾಗವಹಿಸ್ತಿರ್ತೀವಿ. ಆದ್ರೂ ಕೂಡ ನಮ್ಮ ಗುರುಗಳ ಕರೆ, ಅವರ ಒಂದು ಆದರ್ಶನ ನಾವೆಲ್ಲರೂ ಅಳವಡಿಸ್ಕೋಬೇಕು. ಮಹರ್ಷಿ ವಾಲ್ಮೀಕಿ ಅವರ ಆದರ್ಶನ ನಾವು ಅಳವಡಿಸಿಕೊಂಡು ಇಡೀ ಜನಾಂಗದ ಒಂದು ಇವತ್ತು ತ್ಯಾಗಿಗಳು ನಾವು. ಏಕಲವ್ಯರು ಗುರುದಕ್ಷಿಣೆಗೆ ಅವ್ರೇನು ನೋಡ್ರಿ, ಅವ್ರು ಬೆರಳನ್ನೇ ಕೊಡ್ತಾರ ಅವರು ದ್ರೋಣಾಚಾರ್ಯ ಅವರಿಗೆ. ಇದರ ಅರ್ಥ ಏನು? ಶಿವನಿಗೆ ಕಣ್ಣು ಕಟ್ಟಂತ ಒಂದು ಆ ಬೇಡರ ಕಣ್ಣಪ್ಪನವರು. ಇವೆಲ್ಲ ಇನ್ನ ಇತಿಹಾಸದಾಗಿನ್ನ ಹುಡುಕಿ ನೋಡಿದ್ರೆ ನಮ್ಮ ಒಂದು ನಮ್ಮ ನಾವೆಲ್ಲಿ ಹಿಂದ್ ಬಿದ್ದಿಲ್ಲ, ನಾವೆಲ್ಲರೂ ಮುಂದಿದ್ದೀವಿ. ಹಂಗಾಗಿ ನನ್ನ ಸೀರಾ ತಾಲೂಕಿನ ಎಲ್ಲ ಅಣ್ಣ ತಮ್ಮರಿಗೆ, ಸೋದರಿಗೆ ನಾ ಬಂದ ತಕ್ಷಣನೇ ಅವ್ರು ನಾನ್ ಅನ್ಕೊಂಡಿದ್ದೆ, ನಾನ್ ಯಾರಿಗ್ ಪರಿಚಯ ಇಲ್ಲ, ನಾನ್ ಹೆಂಗ್ ಹೋಗ್ಬೇಕು, ಹೆಂಗ್ ಕೂಡ್ಬೇಕು, ಇವೆಲ್ಲ ನಾನ್ ಅನ್ಕೊಂಡಿದ್ದೆ. ನಿಜವಾಗ್ಲೂ ಬಹಳ ಶಿಷ್ಟಾಚಾರದಿಂದ ನನ್ನ ಜೆ ಡಿ ಎಸ್ ಮುಖಂಡರು ಮತ್ತೆ ಕಾಂಗ್ರೆಸ್ ಮುಖಂಡರು, ಬಿಜೆಪಿ ಮುಖಂಡರು ಎಲ್ಲರೂ ಕರೆದು ದೊಡ್ಡ ಪ್ರಮಾಣದಲ್ಲಿ ಗೌರವಿಸಿ ನೀವು ನಿಮ್ಮ ಗೌರವಕ್ಕೆ ನಾನು ಸದಾ ಚಿರಋಣಿಯಾಗಿರುತ್ತೆ.
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ನ ಹೇಗೆ ರಿವರ್ಸ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡು ತಗೊಂಡು ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ?
ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ ಥೈರಾಯ್ಡ್ ಹಾರ್ಮೋನ್ಸ್ ನ ಬ್ಯಾಲೆನ್ಸ್ ಮಾಡ್ಬೋದು, ಆದ್ರೆ ಥೈರಾಯ್ಡ್ ಅನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.
ಜೀನಿ ಪರಿಶುದ್ಧ ನೀರು ಮದುವೆ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಹೋಲ್ಸೇಲ್ ದರದಲ್ಲಿ ಮಿನರಲ್ ವಾಟರ್ ಲಭ್ಯ. ಸೂಪರ್ ಮಾರ್ಕೆಟ್, ಹೋಟೆಲ್, ರೆಸ್ಟೋರೆಂಟ್ಗಳಿಗೂ ಜೀನಿ ಮಿನರಲ್ ವಾಟರ್ ಸರಬರಾಜು ಮಾಡಲಾಗುತ್ತೆ. ಈ ಕೂಡಲೇ ಸಂಪರ್ಕಿಸಿ ಏಳು ಆರು ಎರಡು ನಾಲ್ಕು ಒಂಬತ್ತು ಮೂರು ಒಂದು ಒಂದು ಆರು ಆರು.